ನಮಸ್ಕಾರ ವೀಕ್ಷಕರೇ, Abhyodaya ಚಾನಲ್ಗೆ ಸ್ವಾಗತ. ಇವತ್ತು ಕೂಡ ನಾನು ನಿಮಗೆ ಒಂದು ಇನ್ಸ್ಪೈರಿಂಗ್ ಸ್ಟೋರಿನ ತಂದಿದ್ದೀನಿ. ಇದು ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪ ಮಗನ ಕಾಲೇಜಿಗೆ ಸೇರಿಸಿರ್ತಾರೆ. ಹೀಗೆ ಸ್ವಲ್ಪ ದಿನ ನಡೀತಾ ಇರುತ್ತೆ. ನಂತರ ಕಾಲೇಜ್ನಿಂದ ಅಪ್ಪನಿಗೆ ಒಂದು ನೋಟಿಸ್ ಬರುತ್ತೆ. ನಿಮ್ಮ ಮಗನ ಕುರಿತಾಗಿ ಮಾತಾಡೋದಿತ್ತು, ದಯವಿಟ್ಟು ಬಂದು ಮೀಟ್ ಮಾಡಿ ಅಂತ. ಅಪ್ಪ ಮಾರನೇ ದಿನ ಹೋಗಿ ಕಾಲೇಜ್ ಪ್ರಿನ್ಸಿಪಲ್ನ ಮೀಟ್ ಮಾಡ್ತಾರೆ. ಮೀಟಿಂಗ್ ಮುಗಿದ ನಂತರ ಅಪ್ಪ ಮಗ ಕಾಲೇಜಿಂದ ಹೊರಗಡೆ ಬರ್ತಾರೆ. ಇಬ್ಬರೂ ಮಾತಾಡಲ್ಲ. ತಂದೆ ಮುಖದಲ್ಲಿ ಕೋಪ ಮತ್ತು ದುಗುಡ ಕಾಣ್ತಾ ಇತ್ತು. ಇಬ್ಬರೂ ಹೋಗಿ ಕಾರ್ನಲ್ಲಿ ಕೂತರು. ತಂದೆ ಕಾರ್ ಓಡಿಸ್ತಾ ಇದ್ರು. ಅರ್ಧ ಗಂಟೆ ಹಿಂದೆ ಪ್ರಿನ್ಸಿಪಲ್ ರೂಮ್ನಲ್ಲಿ ನಡೆದ ಚರ್ಚೆ ನೆನಪಾಗಿ ಕಾರಿನ ಸ್ಟೇರಿಂಗ್ ಮೇಲೆ ಅವರ ಕೈ ಬಿಗಿಯಾಯಿತು. ಅಪ್ಪ ಹೇಳಿದರು, ನಿಮ್ಮ ಲೆಕ್ಚರರ್ ಹೇಳಿದ್ದು ಕೇಳಿಸ್ಕೊಂಡ್ಯಾ? ನನಗಂತೂ ತಲೆ ಕೆಟ್ಟು ಹೋಯಿತು. ನನಗೆ ಈ ಥರದ ಅವಮಾನ ಯಾವತ್ತೂ ಆಗಿರಲಿಲ್ಲ. ಆದರೆ ಅಪ್ಪನ ಪಕ್ಕದಲ್ಲೇ ಕೂತು ಚೀವಿಂಗಮ್ ತಿಂತಿದ್ದ ಮಗ ವಿಂಡೋ ಓಪನ್ ಮಾಡಿಕೊಂಡು ಹೊರಗಡೆ ನೋಡ್ತಾ ಇದ್ದ. ಅಪ್ಪ ಹೇಳಿದ ಮಾತು ಅವನು ಕಿವಿಗೆ ಹಾಕ್ಕೊಳ್ಳೋದೇ ಇಲ್ಲ. ಏನೂ ಕೇಳಿಸ್ದಾಗೆ ಸುಮ್ಮನೆ ಕೂತಿದ್ದ. ಅಪ್ಪ ಮತ್ತೆ ಹೇಳಿದರು, ನಿನ್ನ ಲೆಕ್ಚರರ್ ಕೂಡ ಅದೇ ಮಾತನ್ನು ಹೇಳಿದರು, ನೀನು ಸರಿಯಾದವ್ರ ಸ್ನೇಹ ಮಾಡಿಲ್ಲ, ಸಿಗರೇಟು ಅದು ಇದು ಮಣ್ಣು ಮಸಿ ಅಂತ ಹೀಗೆ ಎಲ್ಲನೂ ಕಲ್ತ್ಕೊಂಡಿದ್ಯಂತೆ, ಹೌದಾ ನಿಜಾನಾ ಅಂತ ಕೇಳಿದ್ರು. ಆಗ ಮಗ, ಅಯ್ಯೋ ಇಲ್ಲಪ್ಪ, ನೀನು ಸುಮ್ಮನೆ ವಿಷಯನ ದೊಡ್ಡದು ಮಾಡ್ತಾ ಇದೀಯ. ಈ ಪ್ರಿನ್ಸಿಪಲ್ಲು ಲೆಕ್ಚರರು ಇವ್ರು ಯಾರೂ ಸರಿ ಇಲ್ಲ, ಇವ್ರಿಗೆಲ್ಲ ಬರೀ ಮಕ್ಕಳ ಮೇಲೆ ಕಂಪ್ಲೇಂಟ್ ಹೇಳೋದೇ ಕೆಲಸ. ನಾವು ಸಣ್ಣವರಾಗಿದ್ದಾಗ ಹೇಗಿದ್ವೋ ಈಗಲೂ ಕೂಡ ಹಾಗೆ ಇರಬೇಕು ಅಂತ ಅವರು ಅನ್ಕೊತಾರೆ ಅಷ್ಟೆ. ಮಗನ ಈ ಮಾತನ್ನು ಕೇಳಿದ ಅಪ್ಪ ಹೇಳ್ತಾರೆ, ಅವರು ಕೊನೆಗೆ ಹೇಳ್ದಂಥ ಮಾತು ನಾನು ಮರೆಯೋದಿಲ್ಲ. ನಿಮ್ಮ ಹುಡುಗ ದಾರಿ ಬಿಟ್ಟು ಹೋಗ್ತಾ ಇದ್ದಾನೆ, ಅವನು ಹೀಗೆ ಮುಂದುವರಿಸ್ತಾ ಇದ್ದರೆ ಮುಂದೆ ಅವನಿಗೆ ಯಾವ ಭವಿಷ್ಯನೂ ಇರೋದಿಲ್ಲ. ಅವನನ್ನು ಕಾಲೇಜಿನಿಂದಾನೇ ನಾವು ಹೊರ ಹಾಕಬೇಕಾಗತ್ತೆ. ಇದಕ್ಕೆ ನಾವು ಜವಾಬ್ದಾರರಲ್ಲ ಎಂದು ಹೇಳಿದ್ದು ನಿನಗೆ
ಕೇಳಿಸ್ಲಿಲ್ವಾ?
ಅದಕ್ಕೆ ಮಗ, ಹೌದಪ್ಪ, ನಿಮಗೆ ಅಭಿಮಾನ ಬರುವಂತಹ ಯಾವ ಕೆಲಸನೂ ನಾನು ಮಾಡಿಲ್ಲ ನಿಜ, ಆದರೆ ನನಗೆ ಸ್ನೇಹಿತರ ಕಂಪ್ನಿ ಬೇಕು, ಪಾರ್ಟಿ ಬೇಕು ಅನಿಸುತ್ತೆ, ಅದನ್ನು ನನ್ನ ಕೈಯಿಂದ ಬಿಡೋಕ್ಕೆ ಆಗಲ್ಲ. ಆದರೆ ಅಪ್ಪ, ನೀವೇನು ನನ್ನ ಬಗ್ಗೆ ಚಿಂತೆ ಮಾಡಬೇಡಿ, ನಿಜವಾಗ್ಲೂ ನಾನು ದಾರಿ ತಪ್ಪಿದ್ದೀನಿ ಅಂತ ಅನಿಸುತ್ತಲ್ಲ, ನಾನು ಹೇಗೋ ಮತ್ತೆ ಮರಳಿ ದಾರಿಗೆ ಬರ್ತೀನಿ, ನೀವೇನು ಯೋಚನೆ ಮಾಡಬೇಡಿ ನನ್ನ ಬಗ್ಗೆ ಅಂದ ಮಗ.
ನಂತರ ಕಾರು ಚಲಿಸ್ತಾನೇ ಇತ್ತು, ಚಲಿಸ್ತಾನೇ ಇತ್ತು. ಅದು ಬಹಳಷ್ಟು ದೂರ ಹೋಯಿತು. ಹಾಗೆ ಹೋಗ್ತಾನೇ ಇತ್ತು. ಆಗ ಮಗ ಹೇಳ್ತಾನೆ, ಅಪ್ಪ ನಿನ್ನ ತಲೆ ಎಲ್ಲಿದೆ? ಮನೆಗೆ ಹೋಗೋದಕ್ಕೆ ಎಡಗಡೆ ತಿರುಗಬೇಕಾಗಿತ್ತಲ್ಲ, ನೀವು ಯಾಕೆ ಹಾಗೆ ಮುಂದೆ ಬಂದ್ರಿ? ಅಪ್ಪ ಹೇಳ್ತಾರೆ, ಪರವಾಗಿಲ್ಲ ಬಿಡು, ಸ್ವಲ್ಪ ಮುಂದೆ ಹೋಗಿ ಮುಂದಿನ ತಿರುವಿನಲ್ಲಿ ಕಾರು ತಿರುಗಿಸ್ಕೊಳ್ತೀನಿ ಅಂತ. ಇನ್ನೂ 3-4 ಕಿಲೋಮೀಟ್ರು ಹೋಗ್ತಾರೆ ಅಪ್ಪ. ಆಗ ಮಗ ಮತ್ತೆ ಕೂಗಿದ, ಅಪ್ಪ ನೀವು ಏನು ಮಾಡ್ತಾ ಇದ್ದೀರಾ? ನಿಮಗೇನಾದರೂ ಅರಿವಿದೆಯಾ? ಎಡಗಡೆಗೆ ಕಾರ್ನ ತಿರುಗಿಸೋದು ಬಿಟ್ಟು ಮತ್ತೆ ಮುಂದೆ ಮುಂದೆ ಹೋಗ್ತಾನೇ ಇದ್ದೀರಲ್ಲ. ಆಗ ಅಲ್ಲಿ ನೀರವ ಮೌನ. ಅಪ್ಪ ಒಂದು ಮಾತು ಮಾತಾಡದೆ ಕಾರು ಮುಂದೆ ಸಾಗ್ತಾನೇ ಇತ್ತು. ಮಗನಿಗೆ ಕಳವಳ ಹೆಚ್ಚಾಯಿತು. ಅವನು ಹೇಳ್ದ, ಅಪ್ಪ ನೀವು ಹೀಗೆ ಸಾಗಿದ್ರೆ ಮರಳಿ ಮನೆಗೆ ಹೋಗೋದು ತುಂಬ ಕಷ್ಟ. ಅಪ್ಪ ಆ ಕ್ಷಣ ರಸ್ತೆಯಿಂದ ಕಣ್ತೆಗೆದು ಮಗನನ್ನು ದಿಟ್ಟಿಸಿ ನೋಡಿದ್ರು. ಹೌದು ಮಗು, ತಪ್ಪು ದಾರಿಯಲ್ಲಿ ದೂರ ಹೋದಷ್ಟು ಮರಳಿ ಸರಿ ದಾರಿಗೆ ಬರೋದು ತುಂಬ ಕಷ್ಟ ಆಗುತ್ತೆ. ಮನೆಗೆ ಹೋಗುವ ದಾರಿ ತಪ್ಪಿದಾಗಲೇ ನಿನಗೆ ಆತಂಕ ಆದರೆ ಜೀವನದ ದಾರಿ ತಪ್ತಾ ಇರುವಂತಹ ನಿನ್ನನ್ನು ಕಂಡು ನನಗೆ ಎಷ್ಟು ಆತಂಕ ಆಗಬೇಡ. ಅಪ್ಪ ಹೇಳಿದ ಈ ಮಾತು ಕೇಳಿ ಮಗನಿಗೆ ಅರ್ಥ ಆಯಿತು. ಅವನು ನಾಚಿಕೆಯಿಂದ ತಲೆ ತಗ್ಗಿಸ್ದ. ನೋಡಿ ವೀಕ್ಷಕರೇ, ಇಲ್ಲಿ ನಡೆದ ಅಪ್ಪ ಮಗನ ಸಂಭಾಷಣೆ ಎಷ್ಟು ಜನಕ್ಕೆ ಅರ್ಥ ಆಯಿತೋ ಅಥವಾ ಅರ್ಥ ಆಗಿಲ್ವೋ ಗೊತ್ತಿಲ್ಲ. ಆದರೆ ಈ ಮಾತನ್ನು ಯುವ ಸಮುದಾಯ ಅಗತ್ಯವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಜೀವನದ ಸೆಳೆತಗಳ, ಆಕರ್ಷಣೆಗಳ ಹಿಡಿತ ಯುವ ಸಮುದಾಯದ ಮೇಲೆ ಬಿಗಿಯಾಗೋದು ಸುಲಭ. ಹಾಗಾದಾಗ ಅವರು ತಮ್ಮ ಬದುಕಿನ ಸರಿಯಾದ ದಾರಿಯನ್ನು ಮರೆತು ಬೇರೆ ದಾರಿ ಹಿಡಿಯೋದು ಉಂಟು. ಎಷ್ಟು ಬೇಗ ತಪ್ಪನ್ನು ಸರಿಪಡಿಸ್ಕೊಂಡು ಸರಿದಾರಿಗೆ ಬರ್ತಾರೋ ಅಷ್ಟು ಅವರ ಜೀವನಕ್ಕೆ ಒಳ್ಳೆಯದು.
ಮುಂದೆ ಎಲ್ಲ ಸರಿ ಹೋಗುತ್ತೆ ಅಂದ್ಕೊಂಡು ತಪ್ಪು ದಾರಿಯಲ್ಲಿ ನಡೆದರೆ ಮರಳಿ ಸರಿ ದಾರಿಗೆ ಬರೋದು ಕಷ್ಟ ಮಾತ್ರ ಅಲ್ಲ, ಅಸಾಧ್ಯ ಕೂಡ ಆಗಬಹುದು.
ನಮ್ಮ ಬದುಕಿಗೆ ಸರಿಯಾದ ದಾರಿ ಯಾವುದು ಅಂತ ಆಯ್ಕೆ ನಾವೇ ಮಾಡಬೇಕು. ಈ ಸಂಚಿಕೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.